A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಭಾರತೀಯ ಸೇನಾ ಸೇವಾ ಮಾಡಿ ನಿವೃತ್ತಿ ಹೊಂದಿರುವ ಬಿರಾದರ್ ಅವರಿಗೆ ಅದ್ದೂರಿ ಸ್ವಾಗತ. ಪ್ರತಿಯೊಬ್ಬ ಭಾರತೀಯ ಸೇನಾ ಭಾರತೀಯನ ಹೃದಯದಲ್ಲಿ ಮಹತ್ವದ ಮಹತ್ವವನ್ನು ಪಡೆದಿದೆ. ದೇಶದ ಗಡಿಯನ್ನು ಕಾಪಾಡುವಲ್ಲಿ ಮತ್ತು ಅದರ ಸ್ವಾತಂತ್ರ್ಯವನ್ನು ಕಾಪಾಡುವಲ್ಲಿ ನಿರಂತರವಾಗಿ ಸವಾಲಿನ ಪರಿಸ್ಥಿತಿಗಳಲ್ಲಿ ಸೇವೆ ಸಲ್ಲಿಸಿದ ಭಾರತೀಯ ಸೇನೆಯ ಸೈನಿಕರ ಧೈರ್ಯ, ಶೌರ್ಯ ಮತ್ತು ತ್ಯಾಗದಿಂದ ರಾಷ್ಟ್ರಕ್ಕೆ ತಾಲೂಕಿನ ಬೂದಿಹಾಳ ಪಿಎಚ್ ಗ್ರಾಮದ ಮಲ್ಲಿಕಾರ್ಜುನ ಶಂಕರಪ್ಪ ಬಿರಾದರ್ ಅವರು ಭಾರತೀಯ ಸೇನೆಯ ಧೀರ ಸೈನಿಕರಾಗಿ ಮರಳಿ ಸ್ವಗ್ರಾಮಕ್ಕೆ ಬರಮಾಡಿಕೊಳ್ಳಲು ಅದ್ದೂರಿ ತಯಾರಿ ನಡೆದಿದೆ. ತಾಲೂಕಿನ ಬೂದಿಹಾಳ ಪಿಎಚ್ ಗ್ರಾಮದ ಶ್ರೀ ನೀಲಗಂಗಾ ದೇವಸ್ಥಾನದಲ್ಲಿ ಇದೇ ಏಪ್ರಿಲ್ 1ರಂದು ಮಂಗಳವಾರ ಸಂಜೆ 4ಕ್ಕೆ ಮಲ್ಲಿಕಾರ್ಜುನ ಶಂ ಬಿರಾದರ್ ಅವರು 24 ವರ್ಷ ಭಾರತೀಯ ಸೇನಾ ಸೇವೆ ಮಾಡಿ ನಿವೃತ್ತಿ ಹೊಂದಿ ಗ್ರಾಮಕ್ಕೆ ಬರ್ತಿದ್ದಾರೆ. ಮಲ್ಲಿಕಾರ್ಜುನ ಭಾರತೀಯ ಸೇನಾ ಸೇವಾ ರಾಷ್ಟ್ರೀಯ ಭದ್ರತೆ ಮತ್ತು ಶಾಂತಿ ಮತ್ತು ಸಾರ್ವಭೌಮತ್ವಕ್ಕೆ ಭಾರತೀಯ ಸೇನೆಗೆ ಅವರು ಅಪಾರ ಕೊಡುಗೆ ನೀಡಿದ್ದಾರೆ. ಸಂತೋಷದ ವಿಷಯವಾಗಿರುವುದರಿಂದ ಅವರಿಗೆ ಅದ್ದೂರಿ ಬರಮಾಡಿಕೊಳ್ಳಲಾಗುವುದು ಅಂತ ಬಿರಾದರ್ ಅಭಿಮಾನಿಗಳು ತಿಳಿಸಿದ್ದಾರೆ.